ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ Infomedia Jagattu ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಜುಲೈ ಮೂವತ್ತನೇ ತಾರೀಕು ಸ್ನೇಹಿತರೆ, ಲಕ್ಷ ರೂಪಾಯಿಯಿಂದ ಕುಸಿಯುತ್ತಿರುವ ದರ ಅಂತಲೇ ಹೇಳ್ಬೋದು. ಅಮೇರಿಕದ ವ್ಯಾಪಾರ ಒಪ್ಪಂದಕ್ಕೆ ತಕ್ಕ ಚಿನ್ನ ಬೆಳ್ಳಿ ದರವು ಹಾವು ಏಣಿ ಆಟ. ಹಾಗಿದ್ರೆ ಇಂದಿನ ಚಿನ್ನದ ದರ ಎಷ್ಟಿದೆ? ಇನ್ನು ಪ್ರಮುಖ ನಗರಗಳಲ್ಲಿ ಚಿನ್ನ ಬೆಳ್ಳಿಯ ದರ ಎಷ್ಟಿದೆ? ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ತಜ್ಞರು ಏನೆಲ್ಲ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ ಚಿನ್ನವನ್ನು ಖರೀದಿ ಮಾಡುವುದಕ್ಕೆ, ಇನ್ನು ಹೂಡಿಕೆಯನ್ನು ಮಾಡುವುದಕ್ಕೆ ಏನೆಲ್ಲ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಚಿನ್ನ ಕಡಿಮೆಯಾಗಲಿದೆಯಾ, ಟೋಟಲ್ ಇನ್ಫಾರ್ಮೇಷನ್ನ ನೋಡ್ತಾ ಹೋಗೋಣ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ಓಡಿಸ್ಕೊಂಡು ಹೋಗಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಯಾರಿಗೂ ಕೂಡ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ, ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾನೆ ನೋಡ್ತಿದ್ರೆ ದಯವಿಟ್ಟು ಇನ್ಫಾರ್ಮಿಡಿಯಾಗೆ ಸಬ್ಸ್ಕ್ರೈಬ್ ಆಗಿ ಪ್ರತಿನಿತ್ಯ ಗೋಲ್ಡ್ ಮತ್ತು ಸಿಲ್ವರ್ ಅಪ್ಡೇಟ್ಸ್ನ ತಿಳ್ಕೊಳ್ಳಿ. ಇದರ ಜೊತೆಗೆ ಅಸ್ಟ್ರಾಲಜಿ ಬಗ್ಗೆ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋದನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಾನು ಹಾಕುವಂತಹ ವೀಡಿಯೋಸ್ ನಿಮಗೆ ಮೊದಲೇ ನೋಟಿಫಿಕೇಷನ್ ಆಗಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರ ಅವ್ರಿಗೆ ಮತ್ತೊಮ್ಮೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಚಿನ್ನದ ಬೆಲೆ ಕೊಂಚ ಕಡಿಮೆಯಾಗಿದ್ದು ಇನ್ನು ಮುಂದಕ್ಕೆ ಬೆಲೆ ಇಳಿಕೆಯಾಗುವ ಸಾಧ್ಯತೆ ಹೆಚ್ಚಿದೆ ಎಂದು ತಜ್ಞರು ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಅಮೆರಿಕದ ವ್ಯಾಪಾರ ಮಾತುಕತೆ ಸುಗಮವಾಗುತ್ತಿರೋದು ಹಾಗೂ ಸುಂಕ ನೀತಿಯದಾಗಿ ಚಿನ್ನದ ಬೆಲೆ ಮೊದಲು ಏರಿಕೆಯಾಗಿ ಈಗ ಇಳಿಕೆಯತ್ತ ಮುಖ ಮಾಡಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಸ್ನೇಹಿತರೆ, ಚಿನ್ನದ ಬೆಲೆ ಎಷ್ಟಿದೆ ಅಂದರೆ ಬೆಂಗಳೂರಿನಲ್ಲಿ ಚಿನ್ನ ಬೆಳ್ಳಿಯ ದರ ಕಳೆದ ಆರು ದಿನಗಳಿಂದ ಹೆಚ್ಚಳ ಕಂಡಿಲ್ಲ, ಅಲ್ಪ ಪ್ರಮಾಣದ ಇಳಿಕೆಯಾಗಿದ್ದು ಲಕ್ಷ ರೂಪಾಯಿಯಿಂದ ಬೆಲೆ ಇಳಿದಿದೆ ಅಂತಲೇ ಹೇಳ್ಬೋದು. ಅಮೆರಿಕದ ಸುಂಕ ನೀತಿ ಹಾಗೂ ವ್ಯಾಪಾರ ಒಪ್ಪಂದಗಳಿಗೆ ತಕ್ಕಂತೆ ಹೂಡಿಕೆ ನಡೆಯುತ್ತಿದ್ದು, ಇದು ನೇರವಾಗಿ ಚಿನ್ನ ಬೆಳ್ಳಿಯ ಬೆಲೆ ಏರಿಳಿತಕ್ಕೆ ಕಾರಣವಾಗಿದೆ. ಹಾಗಿದ್ರೆ ಇಂದಿನ ಬೆಲೆ ಎಷ್ಟಿದೆ ಬೆಂಗಳೂರಿನಲ್ಲಿ? ಇನ್ನು ಮತ್ತೊಂದು ಪ್ರಮುಖ ನಗರಗಳಲ್ಲಿ ಚಿನ್ನದ ರೇಟ್ ಒಂದೇ ರೀತಿ ಇರುತ್ತೆ ಅನ್ಕೊಳ್ಳೋಕೆ ಹೋಗಬೇಡಿ, ವೇರಿಯೇಷನ್ ಇರುತ್ತೆ. ಯಾವ ನಗರಗಳಲ್ಲಿ ಚಿನ್ನ ಬೆಳ್ಳಿಯ ದರ ಕಡಿಮೆ ಬೆಲೆಗೆ ಸಿಗಲಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೇನೆ. ಬೆಂಗಳೂರಿನಲ್ಲಿ ಇಂದಿನ ಚಿನ್ನದ ಬೆಲೆ ಜುಲೈ ಮೂವತ್ತನೇ ತಾರೀಕು ಸ್ನೇಹಿತರೆ, ಟ್ವೆಂಟಿ ಫೋರ್ ಕ್ಯಾರೆಟ್ನ ಒಂದು ಗ್ರಾಮ್ ಚಿನ್ನದ ಬೆಲೆ ಇಂದು ಹನ್ನೊಂದು ರೂಪಾಯಿ ಇಳಿಕೆಯಾಗಿದೆ. ಅಂದರೆ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತ ಎರಡು ರೂಪಾಯಿ ಆಗಿದ್ದು, ಹತ್ತು ಗ್ರಾಂ ಬೆಲೆಯಲ್ಲಿ ನೂರ ಹತ್ತು ರೂಪಾಯಿ ಇಳಿಕೆಯಾಗಿ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಆಗಿದೆ.
ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ಒಂದು ಗ್ರಾಂ ಬೆಲೆಯಲ್ಲಿ ಇಂದು ಹತ್ತು ರೂಪಾಯಿ ಇಳಿಕೆಯಾಗಿದೆ. ಅಂದರೆ ಒಂಬತ್ತು ಸಾವಿರದ ನೂರ ಐವತ್ತು ರೂಪಾಯಿ ಆಗಿದೆ. ಹತ್ತು ಗ್ರಾಂ ಬೆಲೆ ನೂರು ರೂಪಾಯಿ ಇಳಿಕೆಯಾಗಿ ತೊಂಬತ್ತೊಂದು ಸಾವಿರದ ಐನೂರು ರೂಪಾಯಿ ಆಗಿದೆ ಸ್ನೇಹಿತರೆ. ಇನ್ನು ಬೆಳ್ಳಿ ಬೆಲೆ ತಟಸ್ಥವಾಗಿದೆ ಅಂತಲೇ ಹೇಳ್ಬೋದು. ಒಂದು ಗ್ರಾಂ ಬೆಳ್ಳಿಯ ಬೆಲೆ ನೂರ ಹದಿನಾರು ರೂಪಾಯಿ ಇದ್ದು, ಕೆ ಜಿ ಬೆಳ್ಳಿ ಬೆಲೆ ಒಂದು ಲಕ್ಷದ ಹದಿನಾರು ಸಾವಿರ ಆಗಿದೆ. ಬೆಲೆ ಇಳಿಕೆಗೆ ಭವಿಷ್ಯವನ್ನು ಕೊಟ್ಟಿದ್ದಾರೆ. ಡೊನಾಲ್ಡ್ ಟ್ರಂಪ್ ಸುಂಕದ ನೀತಿಯಿಂದಾಗಿ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ಮತ್ತಷ್ಟು ಕಡಿಮೆಯಾಗಬಹುದು ಎಂದು ಆರ್ಥಿಕ ತಜ್ಞರು ವಿಶ್ಲೇಷಿಸಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಚಿನ್ನದ ಬೆಲೆಗಳು ಕಳೆದ ವಾರ ಸ್ವಲ್ಪ ಕುಸಿದವು. ತಜ್ಞರ ಪ್ರಕಾರ ಅಮೆರಿಕ ಮತ್ತು ಸ್ನೇಹಿತರೆ ಯುರೋಪ್ ಒಕ್ಕೂಟದ ನಡುವಿನ ವ್ಯಾಪಾರ ಒಪ್ಪಂದವು ಚಿನ್ನದ ಬೆಲೆ ಕುಸಿಯಲು ಕಾರಣವಾಗಿದೆ. ಈ ಒಪ್ಪಂದದಿಂದ ಹೂಡಿಕೆದಾರರು ಚಿನ್ನದ ಬದಲು ಬೇರೆ ಕಡೆ ಹೂಡಿಕೆ ಮಾಡಲು ಆಸಕ್ತಿಯನ್ನು ತೋರಿಸುತ್ತಿದ್ದಾರೆ ಎಂದಿದ್ದಾರೆ. ಕಳೆದ ವಾರ ಚಿನ್ನದ ಬೆಲೆ ಸ್ವಲ್ಪ ಕಡಿಮೆಯಾಗಿತ್ತು. ಬೆಳ್ಳಿ ಬೆಲೆ ಮೊದಲು ಏರಿಕೆ ಕಂಡರೂ ನಂತರ ಇಳಿಯಿತು. ಚಿನ್ನದ ಬೆಲೆಗಳು ಸದ್ಯಕ್ಕೆ ಸ್ಥಿರವಾಗಿವೆ, ಆದರೆ ಅವು ಮತ್ತಷ್ಟು ಕುಸಿಯುವ ಸಾಧ್ಯತೆ ಇದೆ ಎಂದು ತಜ್ಞರು ಹೇಳುತ್ತಿದ್ದಾರೆ. ಹೂಡಿಕೆಯ ಮಾಡುವ ಮೊದಲು ತಜ್ಞರ ಸಲಹೆಯನ್ನು ಪಡೆಯುವುದು ಉತ್ತಮ. ಇನ್ನು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಏರಿಕೆ ಅಂತಲೇ ಹೇಳ್ಬೋದು. ಭಾರತ ಅಮೆರಿಕ ನಡುವಿನ ವ್ಯಾಪಾರ ಒಪ್ಪಂದದ ಬಗ್ಗೆ ಅನಿಶ್ಚಿತತೆ ಮುಂದುವರಿದಿದ್ದು, ಇದರಿಂದ ಹೂಡಿಕೆದಾರರು ಅಪಾಯಕಾರಿ ಷೇರುಗಳಿಂದ ದೂರ ಸರಿದು ಚಿನ್ನದ ಸುರಕ್ಷಿತ ಹೂಡಿಕೆಗಳತ್ತ ಆಸಕ್ತಿ ಹೆಚ್ಚಾಗಿದೆ. ಈ ಕಾರಣದಿಂದಾಗಿ ಚಿನ್ನ ಮತ್ತು ಬೆಳ್ಳಿಯ ದರಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏರಿಕೆಯಾಗಿವೆ. ಆದರೆ ಡಾಲರ್ ಸ್ಥಿರವಾಗಿರುವುದು ಮತ್ತು ಬೇಡಿಕೆ ಕಡಿಮೆಯಾಗಿರುವುದು ಹೆಚ್ಚಿನ ದರ ಏರಿಕೆಗೆ ಅಡ್ಡಿಯಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಚಿನ್ನದ ಬೆಲೆ ಪ್ರಭಾವ ಬೀರುತ್ತಿರುವ ಅಂಶಗಳು ಏನಂದರೆ ಸ್ನೇಹಿತರೆ, ಅಮೆರಿಕವು ಜಪಾನ್ ಜೊತೆ ವ್ಯಾಪಾರ ಒಪ್ಪಂದವನ್ನು ಅಂತಿಮಗೊಳಿಸಿದ ನಂತರ ಯುರೋಪಿಯನ್ನ ಒಕ್ಕೂಟದೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ. ಅಮೆರಿಕ ಚೀನಾ ನಡುವಿನ ವ್ಯಾಪಾರ ಮತ್ತು ರಫ್ತು ನಿಯಂತ್ರಣ ಒಪ್ಪಂದವನ್ನು ಮೂರು ತಿಂಗಳವರೆಗೆ ವಿಸ್ತರಿಸುವ ಸಾಧ್ಯತೆ ಇದೆ. ಡಾಲರ್ ಮೌಲ್ಯ, ಅಮೆರಿಕದ ಫೆಡರಲ್ ರಿಸರ್ವ್ನ ನೀತಿಗಳು ಮತ್ತು ಜಾಗತಿಕ ವ್ಯಾಪಾರ ಒಪ್ಪಂದಗಳಂತಹ ಅಂಶಗಳು ಚಿನ್ನ ಮತ್ತು ಬೆಳ್ಳಿಯ ದರಗಳ ಮೇಲೆ ಪರಿಣಾಮ ಬೀರುತ್ತವೆ ಅಂತಲೇ ಹೇಳ್ಬೋದು. ಇನ್ನು ಚಿನ್ನದ ದರವು ಟ್ರಂಪ್ ಅವರ ಸುಂಕಗಳು ಮತ್ತು ವ್ಯಾಪಾರ ಒಪ್ಪಂದಗಳಿಗೆ ಪ್ರತಿಕ್ರಿಯಿಸುತ್ತಲೇ ಇರುತ್ತವೆ. July ಮೂವತ್ತರಂದು ಅಮೆರಿಕದ ಫೆಡರಲ್ ರಿಸರ್ವ್ ತನ್ನ ನೀತಿ ನಿರ್ಧಾರವನ್ನು ಪ್ರಕಟಿಸಲಿದೆ. ಕೇಂದ್ರ ಬ್ಯಾಂಕ್ ಬಡ್ಡಿ ದರಗಳನ್ನು ಬದಲಾಯಿಸದೇ ಇರುವ ನಿರೀಕ್ಷೆ ಇದೆ ಅಂತಲೂ ಹೇಳ್ಬೋದು. ಇನ್ನು ಸಾಕಷ್ಟು ಎಲ್ಲ ಜನರು ಕೇಳುವ ಕ್ವಶನ್ ಏನಂದರೆ, ಬೆಳ್ಳಿ ಮತ್ತು ಚಿನ್ನದ ದರ ಪ್ರಮುಖ ನಗರಗಳಲ್ಲಿ ಕಡಿಮೆ ಬೆಲೆಗೆ ಸಿಗಲಿದೆ, ಮತ್ತೊಂದು ನಗರಗಳಲ್ಲಿ ಜಾಸ್ತಿ ಇರಲಿದೆ. ಇದಕ್ಕೆ ಕಾರಣವೇನು ಅನ್ನೋದನ್ನು ಕೂಡ ತಿಳಿಸ್ಕೊಡಿ ಅಂತ ಕೇಳ್ತಿದ್ದೀರಾ. ನನ್ನ ವಿಡಿಯೋನ ಫುಲ್ ವಾಚ್ ಮಾಡಿದ್ರೆ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ ಸ್ನೇಹಿತರೆ. ಒಂದು ಗ್ರಾಮ್, ಎರಡು ಗ್ರಾಮ್, ಜೊತೆಗೆ ಎಂಟು ಗ್ರಾಮ್, ಹತ್ತು ಗ್ರಾಮ್, ನೂರು ಗ್ರಾಮ್ಗೂ ಕೂಡ ತಿಳಿಸ್ಕೊಡ್ತೀನಿ. ಬೆಳ್ಳಿ ಕೂಡ ತಿಳಿಸ್ಕೊಟ್ಟಿರ್ತೀನಿ. ಇನ್ನು ಪ್ರಮುಖ ನಗರಗಳಲ್ಲಿ ಕೂಡ ಚಿನ್ನದ ದರ ಎಷ್ಟಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿರ್ತೀನಿ ಸ್ನೇಹಿತರೆ. ಸೊ ಹಾಗಾಗಿ ಎಲ್ಲ ಇನ್ಫಾರ್ಮೇಷನ್ ಅರ್ಥ ಆಗಬೇಕು ಅಂದರೆ ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ಇನ್ನು ನಮ್ಮ ಕರ್ನಾಟಕದಲ್ಲಿ ಒಂದು ಗ್ರಾಮ್ ಚಿನ್ನದ ದರ ಎಷ್ಟಿದೆ ಅಂದರೆ ಏಯ್ಟೀನ್ ಕ್ಯಾರೆಟ್ ಚಿನ್ನದ ದರ ಏಳು ಸಾವಿರದ ನಾನ್ನೂರ ಎಂಬತ್ತಾರು, ಟ್ವೆಂಟಿ ಟೂ ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ ಒಂಬತ್ತು ಸಾವಿರದ ನೂರ ನಲವತ್ತೊಂಬತ್ತು, ಇನ್ನು ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ದರ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂದಿದೆ. ಇನ್ನು ಎಂಟು ಗ್ರಾಮ್ಗೆ ಸ್ನೇಹಿತರೆ ಐವತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತೆಂಟು ಏಯ್ಟೀನ್ ಕ್ಯಾರೆಟ್ ಚಿನ್ನದ ದರ. ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ ಆಭರಣ ಚಿನ್ನದ ದರ ಎಪ್ಪತ್ತ ಮೂರು ಸಾವಿರದ ನೂರ ತೊಂಬತ್ತೆರಡು. ಇನ್ನು ಟ್ವೆಂಟಿ ಫೋರ್ ಕ್ಯಾರೆಟ್ ಬಂಗಾರದ ಬೆಲೆ ಅಂದರೆ ಅಪರಂಜಿಯ ಬೆಲೆ ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ತೆಂಟು. ಇನ್ನು ಹತ್ತು ಗ್ರಾಮ್ ಚಿನ್ನದ ದರವನ್ನು ನೋಡೋದಾದರೆ ಏಯ್ಟೀನ್ ಕ್ಯಾರೆಟ್ ಚಿನ್ನದ ದರ ಎಪ್ಪತ್ತ ನಾಲ್ಕು ಸಾವಿರದ ಎಂಟುನೂರ ಅರವತ್ತು. ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ ತೊಂಬತ್ತೊಂದು ಸಾವಿರದ ನಾನ್ನೂರ ತೊಂಬತ್ತು. ಇನ್ನು ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ದರ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಹತ್ತು ರೂಪಾಯಿ ಇದೆ. ಅದೇ ರೀತಿ ನೂರು ಗ್ರಾಮ್ ಚಿನ್ನದ ದರವನ್ನು ನೋಡೋದಾದರೆ ಟ್ವೆಂಟಿ ಫೋರ್ ಕ್ಯಾರೆಟ್ ಅಪರಂಜಿಯ ಬೆಲೆ ಒಂಬತ್ತು ಲಕ್ಷದ ತೊಂಬತ್ತೆಂಟು ಸಾವಿರದ ನೂರು ರೂಪಾಯಿ ಇದೆ. ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ ಒಂಬತ್ತು ಲಕ್ಷದ ಹದಿನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಇನ್ನು ಏಯ್ಟೀನ್ ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ ಏಳು ಲಕ್ಷದ ನಲವತ್ತೆಂಟು ಸಾವಿರದ ಆರುನೂರು ರೂಪಾಯಿ ಇದೆ ಸ್ನೇಹಿತರೆ. ಇನ್ನು ಪ್ರಮುಖ ನಗರಗಳಲ್ಲಿ ಟ್ವೆಂಟಿ ಟೂ ಕ್ಯಾರೆಟ್ನ ಚಿನ್ನದ ದರ ಎಷ್ಟಿದೆ ಸ್ನೇಹಿತರೆ? ನಾವು ಡೈಲಿ ಯೂಸ್ಗೆ ಚಿನ್ನವನ್ನು ಯೂಸ್ ಮಾಡಬೇಕು. ಇನ್ನು ಹಬ್ಬ ಹರಿದಿನಗಳಿಗೆ ಚಿನ್ನವನ್ನು ಹಾಕ್ಕೋಬೇಕಾದ್ರೆ ಸ್ನೇಹಿತರೆ ಟ್ವೆಂಟಿ ಟೂ ಕ್ಯಾರೆಟ್ನ ಖರೀದಿ ಮಾಡುವುದು ಉತ್ತಮ. ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ದರ ಸ್ನೇಹಿತರೆ ಜಾಸ್ತಿ ಇರಲಿದೆ, ಆದರೆ ಚಿನ್ನ ಬಿಗಿ ಇರಲ್ಲ ಅಂತಲೇ ಹೇಳ್ಬೋದು. ಚೆನ್ನೈ, ಮುಂಬೈ ಇಲ್ಲಿ ಸ್ನೇಹಿತರೆ ಒಂಬತ್ತು ಸಾವಿರದ ನೂರ ನಲವತ್ತೊಂಬತ್ತಿದೆ ಒಂದು ಗ್ರಾಮ್ ಚಿನ್ನದ ಬೆಲೆ. ಇನ್ನು ದೆಹಲಿಯಲ್ಲಿ ಸ್ನೇಹಿತರೆ ಒಂಬತ್ತು ಸಾವಿರದ ನೂರ ಅರವತ್ತ್ನಾಲ್ಕು ರೂಪಾಯಿ ಇದೆ. ಕೋಲ್ಕತ್ತಾದಲ್ಲಿ ಒಂಬತ್ತು ಸಾವಿರದ ನೂರ ನಲವತ್ತೊಂಬತ್ತು, ಬೆಂಗಳೂರು, ಹೈದರಾಬಾದು, ಕೇರಳ, ಪುಣೆಯಲ್ಲಿ ಸ್ನೇಹಿತರೆ ಒಂಬತ್ತು ಸಾವಿರದ ನೂರ ನಲವತ್ತೊಂಬತ್ತು ರೂಪಾಯಿ ಇದೆ. ವಡೋದರ ಮತ್ತು ಅಹಮದಾಬಾದಲ್ಲಿ ಸ್ನೇಹಿತರೆ ಒಂಬತ್ತು ಸಾವಿರದ ನೂರ ಐವತ್ನಾಲ್ಕಿದೆ. ಅಹಮದಾಬಾದಲ್ಲೂ ಕೂಡ ಸೇಮ್ ರೇಟ್ ಇದೆ. ಇನ್ನು ಪ್ರಮುಖ ನಗರಗಳಲ್ಲಿ ಬೆಳ್ಳಿಯ ದರ ನೂರು ಗ್ರಾಮ್ಗೆ, ನಾನು ಒಂದು ಕೆ ಜಿಗೆ ತಿಳಿಸ್ತಾ ಇಲ್ಲ, ನೂರು ಗ್ರಾಮ್ಗೆ ಎಷ್ಟಿದೆ ಅನ್ನೋದನ್ನ ನೋಡೋದಾದರೆ ಚೆನ್ನೈಯಲ್ಲಿ ಹನ್ನೆರಡು ಸಾವಿರದ ಐನೂರ ತೊಂಬತ್ತು ರೂಪಾಯಿ ಇದೆ.
ಮುಂಬೈಯಲ್ಲಿ ಸ್ನೇಹಿತರೆ ಹನ್ನೊಂದು ಸಾವಿರದ ಐನೂರ ತೊಂಬತ್ತು. ಸ್ನೇಹಿತರೆ, ಪ್ರಮುಖ ನಗರಗಳಲ್ಲಿ ಒಂದು ಕೆ ಜಿ ಬೆಳ್ಳಿಯ ದರ ಇಂದಿನ ರೇಟ್ ಎಷ್ಟಿದೆ ಅಂದರೆ ಒಂದು ಲಕ್ಷದ ಹದಿನಾರು ಸಾವಿರ ಇದೆ. ಆದರೆ ಸ್ನೇಹಿತರೆ, ಚೆನ್ನೈಯಲ್ಲಿ ಸ್ವಲ್ಪ ಜಾಸ್ತಿ ಇರಲಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನೂರು ಗ್ರಾಮ್ಗೆ ನೀವು ನೋಡ್ತಾ ಇರ್ಬೋದು ಹನ್ನೆರಡು ಸಾವಿರದ ಐನೂರ ತೊಂಬತ್ತಿದೆ. ಇನ್ನು ಪ್ರಮುಖ ನಗರಗಳಲ್ಲಿ ಹನ್ನೊಂದು ಸಾವಿರದ ಐನೂರ ತೊಂಬತ್ತಿದೆ. ಹೈದರಾಬಾದಲ್ಲೂ ಕೂಡ ಹನ್ನೆರಡು ಸಾವಿರದ ಐನೂರ ತೊಂಬತ್ತು, ಕೇರಳದಲ್ಲೂ ಕೂಡ ಹನ್ನೆರಡು ಸಾವಿರದ ಐನೂರ ತೊಂಬತ್ತು. ಇನ್ನು ಪುಣೆ, ವಡೋದರ, ಹೈದರಾಬಾದು, ಬೆಂಗಳೂರು ಸಾರಿ ಬೆಂಗಳೂರು, ಕೋಲ್ಕತ್ತಾ, ದೆಹಲಿ, ಮುಂಬೈ ಅಲ್ಲಿ ಸ್ನೇಹಿತರೆ ಹನ್ನೊಂದು ಸಾವಿರದ ಐನೂರ ತೊಂಬತ್ತು. ಇನ್ನು ಹೈದರಾಬಾದಲ್ಲಿ ಹನ್ನೆರಡು ಸಾವಿರದ ಐನೂರ ತೊಂಬತ್ತು, ಒಂದು ಸಾವಿರ ಜಾಸ್ತಿ ಇದೆ. ಯಾಕೆ ಅನ್ನೋದನ್ನ ಕೇಳೋದಾದರೆ ಅಬಕಾರಿ ಸುಂಕವನ್ನು ಆ್ಯಡ್ ಮಾಡ್ತಾರೆ, ಮೇಕಿಂಗ್ ಶುಲ್ಕಗಳು ಮತ್ತು ರಾಜ್ಯ ತೆರಿಗೆ ಜಿ ಎಸ್ ಟಿಗಳಂತಹ ಕೆಲವು ನಿಯತಾಂಕಗಳನ್ನು ಆಧರಿಸಿ ದೇಶದ ವಿವಿಧ ಪ್ರದೇಶಗಳಿಗೆ ಚಿನ್ನ ಬೆಳ್ಳಿಯ ಬೆಲೆ ಬದಲಾಗುತ್ತಾ ಹೋಗುತ್ತದೆ. ಇನ್ನೇನು ಮಾರುಕಟ್ಟೆಯಲ್ಲಿ ಚಿನ್ನವನ್ನು ಖರೀದಿಸಲು ಏನಾದರೂ ನೀವು ಹೊರಟಿದ್ದರೆ ಸ್ನೇಹಿತರೆ, ಹಾಲ್ಮಾರ್ಕ್ ನೋಡಿದ ನಂತರವೇ ಚಿನ್ನವನ್ನು ಖರೀದಿಸಿ. ಚಿನ್ನದ ಶುದ್ಧತೆಯನ್ನು ಪರಿಶೀಲಿಸಲು ಸರ್ಕಾರಿ ಅಪ್ಲಿಕೇಶನನ್ನು ಸಹ ಬಳಸಬಹುದು. ಅದು ಯಾವ ಅಪ್ಲಿಕೇಶನ್ ಅಂದರೆ B I S care app ಮೂಲಕ ಚಿನ್ನದ ಶುದ್ಧತೆಯನ್ನು ಕಂಡುಕೊಳ್ಬಹುದು. ಇದಲ್ಲದೆ ಈ ಆ್ಯಪ್ ಮೂಲಕ ದೂರನ್ನು ಕೂಡ ನೀಡಬಹುದು. B I S care app ಸ್ನೇಹಿತರೆ ಸರ್ಕಾರಿ ಅಪ್ಲಿಕೇಶನ್. ಸೊ ಹಾಗಾಗಿ ಕಣ್ಮುಚ್ಕೊಂಡು ಖರೀದಿ ಮಾಡ್ಬೋದು. ಇದರಿಂದ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಈ ಅಪ್ಲಿಕೇಶನಿಂದ ದೂರನ್ನು ನೀಡಬಹುದು. ಇನ್ನು ಒಡವೆ ಆಕರ್ಷಣೆಯೊಂದಿಗೆ ಆರ್ಥಿಕ ಲಾಭದ ಆನಂದ ಅಂತಲೇ ಹೇಳ್ಬೋದು. ನಾಗರ ಪಂಚಮಿಯ ಈ ಶುಭ ದಿನದಂದು ಸ್ನೇಹಿತರೆ, ನಾಗರ ಪಂಚಮಿಯ ದಿನ ಮುಗಿದ ನಂತರ ಚಿನ್ನದ ಬೆಲೆಯ ಇಳಿಕೆಯು ಖರೀದಿದಾರರಿಗೆ ಒಂದು ಅಪರೂಪದ ಲಾಟರಿಯಂತೆ ಬಂದಿದೆ. ಈ ಸಂದರ್ಭದಲ್ಲಿ ಬಳಸಿಕೊಂಡು ಚಿನ್ನದ ಒಡವೆಗಳನ್ನು ಖರೀದಿಸುವವರು ಆರ್ಥಿಕ ಲಾಭದ ಜೊತೆಗೆ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಮೌಲ್ಯವನ್ನು ಪಡೆಯಬಹುದು. ಆದ್ದರಿಂದ ಈ ಸುವರ್ಣಾವಕಾಶವನ್ನು ಕೈ ಚೆಲ್ಲದೆ ಚಿನ್ನದ ಮಾರುಕಟ್ಟೆಯ ಈ ಶುಭ ತಿರುವನ್ನು ಉತ್ತಮವಾಗಿ ಬಳಸಿಕೊಳ್ಳಿ. ಇನ್ನು ನಾಗದೇವನ ಆಶೀರ್ವಾದದೊಂದಿಗೆ ಈ ನಾಗರ ಪಂಚಮಿಯು ನಿಮ್ಮ ಜೀವನಕ್ಕೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರಲಿ ಅಂತ ಹೇಳ್ತಾ, ಯಾರೆಲ್ಲ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದಾರೆ ಸ್ನೇಹಿತರೆ, ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. ತಜ್ಞರ ಅಭಿಪ್ರಾಯದ ಪ್ರಕಾರ ಮುಂದಿನ ದಿನಗಳಲ್ಲಿ ಚಿನ್ನದ ಬೆಲೆ ಮತ್ತಷ್ಟು ಕುಸಿಯಲಿದೆ ಎಂದು ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಸೊ ಹಾಗಾಗಿ ಯಾರೆಲ್ಲ ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡಬೇಕು ಅಂದ್ಕೊಂಡು ಕಾಯ್ಕೊಂಡಿದ್ದೀರಾ, ದಯವಿಟ್ಟು ಮುಂದಿನ ದಿನಗಳು ಕಾಯೋದಕ್ಕಿಂತ ಇಂದಿನ ದಿನ ಬೆಟರ್ ಇದೆ ಅಂತಲೇ ಹೇಳ್ಬೋದು. ಚಿನ್ನವನ್ನು ಆದಷ್ಟು ಬೇಗ ಖರೀದಿಸಿ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಜಾಸ್ತಿ ಆದರೆ ಖರೀದಿ ಮಾಡೋದಕ್ಕೆ ಸಾಧ್ಯವಾಗುವುದಿಲ್ಲ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಇದಾಗಿರುತ್ತೆ. ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇನ್ಫಾರ್ಮಿಡಿಯಾಗೆ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಗೋಲ್ಡ್ ಮತ್ತು ಸಿಲ್ವರ್ ಅಪ್ಡೇಟ್ಸ್ನ ಪ್ರತಿನಿತ್ಯ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. Thank you for watching.